ದೇವಿಯವರಿಗೆ, ಅಜಗಣ್ಣ ಮುಕ್ತಾಯಕ್ಕನಿಗೆ, ಹರಳಯ್ಯನವರಿಗೆ, ವಧುವರಸರಿಗೆ, ಎಲ್ಲಾ ಶರಣರಿಗೆ.
ಕರ್ಕೊಂಬೋಗೋ, ಎದೆ ಸಬ್ಕೊಂಬೋಗೋ.
ಬಸವಣ್ಣನೆಂಬ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು
ನೋಡಿ ಈಗ.
ನೀವೆನ್ನ ಕರಸ್ಥಳಕ್ಕೆ ಬಂದು ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಚೆನ್ನಾಗಿರುತ್ತೆ.
ವಿಡಿಯೋ ಮಾಡ್ತಾನೆ.
ಬಸವಾಯ ನಮಃ.
ಬಸವಾಯ ನಮಃ.
ಯಕಾರ ಬಸವಾಯ ನಮಃ.
ಆಯ್ತು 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 ಆಯ್ತು.
ಸಾಯುವ ನೂರೆಂಟು ದೇವರ ನೂಕಿದ ಬಸವ, ನೂರೆಂಟು ದೇವರ ನೂಕಿದ ಬಸವ, ದೇವನೊಬ್ಬನೆಂದು ಸಾರಿದ ಬಸವ.
ಹಿಂದೆ ತಗೊಳ್ಳಿ ಸರ್.
ಕೆಳಗೋ ಬಸವ, ಮೇಲೋ ಬಸವ, ಕೆಳಗೋ ಬಸವ, ಮೇಲೋ ಬಸವ, ಮೇಲೋ ಬಸವ, ಕೆಳಗೋ ಬಸವ, ಮೇಲೋ ಬಸವ, ಕೆಳಗೋ ಬಸವ. ಓಂ ಬಸವ, ಓಂ ಬಸವ, ಓಂ ಬಸವ, ಓಂ ಬಸವ, ಓಂ ಬಸವ, ಓಂ ಬಸವ. ಹನ್ನೆರಡನೆಯ ಶತಮಾನದಲ್ಲಿ, ಹನ್ನೆರಡನೆಯ ಶತಮಾನದಲ್ಲಿ ಪ್ರಪಂಚವು ಈ ಭೂಮಿಯೊಳಗೆ ಮೂಢನಂಬಿಕೆ, ಅಂಧಾಚಾರ, ಅಂಧಾಚಾರ, ಸ್ತ್ರೀ ಶೋಷಣೆ, ಸ್ತ್ರೀ ಶೋಷಣೆ ಒಳಗಿ ಅದನ್ನು ಅದನ್ನು ಅಳಿಸಿ ಹಾಕಲು, ಅಳಿಸಿ ಹಾಕಲು ಭಕ್ತರನ್ನು ದೇವರನ್ನಾಗಿ ದೇವರನ್ನಾಗಿ ಮಾಡಲು ಜನಿಸಿ ಬಂದರು. ಅಸಂಖ್ಯಾತ ಅಸಂಖ್ಯಾತ ಭಕ್ತಗಣಗಳು, ಶರಣರು. ಓಂ ಬಸವ, ಓಂ ಬಸವ, ಯಾರವ ಬಸವ, ಯಾರವ ಬಸವ, ನಮ್ಮವ ಬಸವ, ನಮ್ಮವ ಬಸವ, ನಿಮ್ಮವ ಬಸವ, ನಿಮ್ಮವ ಬಸವ, ಓಂ ಬಸವ. ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಶರಣರನ್ನು ಕಟ್ಟಿಕೊಂಡು ವಚನಗಳನ್ನು ರಚಿಸುತ್ತಾ ಅನುಭವ ಮಂಟಪವನ್ನು ಸ್ಥಾಪಿಸುವ ಬೆಟ್ಟದ ಲಿಂಗಕ್ಕೆ ಹೋಗಿ ಹೊಟ್ಟೆ ಹಡಿಯಾಳ, ಹೊಟ್ಟೆ ಹಡಿಯಾಳ ಆ ಬೀಳುವ ಬೀಳುವ ಲಡ್ಡೆ ಮನುಜರ, ಲಡ್ಡೆ ಮನುಜರ ಅಂಡಡೆ ಅಂಡಡೆ ಎಡಪಾದ ರಕ್ಷೆಯ, ಎಡಪಾದ ರಕ್ಷೆಯ ತಡೆ ಲಟ ಲಟನೆ ಪಟ ಪಟನೆ ಚಟ ಚಟನೆ ಒಡೆ ಎಂದಾತ, ಒಡೆ ಎಂದಾತ ನಮ್ಮ ಅಂಬಿಗರ ಚೌಡಯ್ಯ.
ಕಂದಾಚಾರ, ಭ್ರಷ್ಟಾಚಾರವನ್ನು ಮಾಡಲ್ಲ ಅಂತಕ್ಕಂತಹ ಮಾತನ್ನ ನಾವೆಲ್ಲರೂ ಸಂಕಲ್ಪ ಮಾಡೋದ್ರ ಜೊತೆಗೆ ಇವತ್ತು ಧ್ವಜಾರೋಹಣವನ್ನ ಯಾಕೆ ಮಾಡ್ತಿದೀವಿ ಅಂದ್ರೆ, ರಾಷ್ಟ್ರ ಧ್ವಜವನ್ನ ಮಾಡೋದು ಕೇಸರಿ ಬಿಳಿ ಹಸಿರು ಎಲ್ಲರೂ ನಾವೆಲ್ಲ ಒಂದು ಅಂತ, ಬಸವ ಧ್ವಜವನ್ನ ಹಾರಿಸ್ತಕ್ಕಂಥದ್ದು ಪ್ರಪಂಚದಲ್ಲಿ ಇರೋರು ಎಲ್ಲರೂ ಒಂದು ಅಂತಕ್ಕಂತಹ ಮನೋಭಾವನೆ ಅಂತ. ಆ ದೃಷ್ಟಿಯಿಂದ ಇವತ್ತು ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ನಮ್ಮ ಎನ್ ಆರ್ ಪುರದ ಸ್ವಾಮಿಗಳು ಮತ್ತು ನಮ್ಮ ಚಿಲುಕವಾಡಿ ಸ್ವಾಮಿಗಳು, ಅವರು ಬಸವ ತತ್ವ ನಿಷ್ಠರು, ಇಬ್ಬರು ಕೂಡ ಈ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಶರಣು ಶರಣಾರ್ಥಿ.
ಕ್ಯಾಮ್ರಾ ಕ್ಯಾಮ್ರಾ ಕಾಣ್ಬೇಕು.
Side side side.
ಆರೋಹಣ ಆಗುತ್ತೆ. ನಂತರ ಧ್ವಜ ಗೊಂಬೆಯನ್ನು ಎಲ್ಲರೂ ಸಾಮೂಹಿಕವಾಗಿ.
ಏರುತ್ತಿದೆ. ಷಟ್ಸ್ಥಲ ಧ್ವಜವು ಮೆರೆಯುತ್ತಿದೆ. ಏರುತ್ತಿದೆ.